ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದ್ರೆ, pm kisan samman nidhi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಇನ್ಸ್ಟಾಲ್ಮೆಂಟ್, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಬಹಳ ಜನರ ಒಂದು ಟೆನ್ಷನ್ ಆಗಿದೆ. ನಂತರ ಆ ಒಂದು ವಿಷಯದ ಬಗ್ಗೆ ಬಹಳ ಜನರು ನನಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾ ಇದ್ರು, ಯಾವಾಗ ಬರುತ್ತೆ, ಬರೋದನ್ನ ನಾವಾಗೆ ತಿಳ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಇಲ್ದಿದ್ರೆ ಸರ್ಕಾರದವ್ರು ಯಾವಾಗ ಕೊಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ಅವರ ಒಂದು ಪ್ರಶ್ನೆ ಇತ್ತು. ಹಾಗಿದ್ರೆ ನಿಮ್ಮ ಪ್ರಶ್ನೆಗೆ ಇಲ್ಲಿ ಒಂದು ಡೈರೆಕ್ಟ್ ಉತ್ತರನೇ ಇಲ್ಲಿ ಈ ಒಂದು ಪೋರ್ಟಲ್ ಇಂದ ಸಿಗುತ್ತೆ. ಸೊ ಅದನ್ನ ಹೇಗೆ ನೀವು ಈ ಒಂದು ಪೋರ್ಟಲ್ ಇಂದ ಉತ್ತರನ ಪಡಿಬಹುದು, ನಿಮ್ಗೆ ನಿಮ್ಮ ಒಂದು ಹತ್ತೊಂಬತ್ತನೇ ಕಂತಿನ pm kisan ಹಣ ಯಾವಾಗ ಜಮಾ ಆಗುತ್ತೆ ಡಿ ಬಿ ಟಿ ಮುಖಾಂತರ ಅನ್ನೋದನ್ನ ಇಲ್ಲಿ ನೀವು ನಿಖರವಾಗಿ ತಿಳಿಯೋದಿಲ್ಲ, ಬಟ್ ನಿಮ್ಗೆ ಒಂದು ಮಾಹಿತಿ ಕೊಡುತ್ತೆ ಯಾವಾಗ ನಿಮ್ಮ ಒಂದು ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿ. ಸೊ ಹಾಗಿದ್ರೆ ಆ ಒಂದು ಮಾಹಿತಿನ ಹೇಗೆ ಪಡೆದುಕೊಳ್ಳೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಅನ್ನ ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ ನೋಡಿ, ನಾನು ಈ ಒಂದು ಅಫಿಷಿಯಲಿ ಪೋರ್ಟಲ್ಗೆ ಬಂದಿದ್ದೇನೆ. ಇವಾಗ ಈ ಒಂದು pm kisan samman nidhi ಯೋಜನೆ ಈ ಒಂದು ಪೋರ್ಟಲ್ನಲ್ಲಿ ನೀವು ನಿಮ್ಮ ಒಂದು ಹತ್ತೊಂಬತ್ತನೇ ಕಂತಿನ ಇನ್ಸ್ಟಾಲ್ಮೆಂಟ್ ಯಾವಾಗ ಬರುತ್ತೆ ಅಂತ ಅನ್ನೋದನ್ನ ತಿಳ್ಕೊಬೇಕು ಅಂತಂದ್ರೆ ಮೊದಲು ಈ ಪೋರ್ಟಲ್ಗೆ ಬರಬೇಕು. ಈ ಪೋರ್ಟಲ್ಗೆ ಬಂದ ನಂತರ ಇಲ್ಲಿ ನೋಡಿ, new farmer registration, E K Y C, know your status ಅಂತ ಇದೆ. ಸೊ ಇದನ್ನ ಬಿಟ್ಟಾಕಿ, ಇವು ಏನಿದ್ರು ಕೂಡ ನೀವು ಅಪ್ಲೈ ಮಾಡಿದ್ರೆ, ಇ ಕೆ ವೈ ಸಿ ಮಾಡಿದ್ರೆ ನಿಮ್ಗೆ ಹಣ ಜಮಾ ಆಗುತ್ತೆ, ಇಲ್ಲಿದ್ರೆ ಇಲ್ಲ. ಸೊ ಇದು ಒಂದು ಕಂಡೀಷನ್ ಇದೆ. ಸೊ ಈ ಒಂದು pm kisan amount ಬರ್ಬೇಕಂದ್ರೆ ಅದೊಂದು ಕಂಡೀಷನ್ ಇದೆ, ಅದನ್ನ ಬಿಟ್ಟಾಕಿ. ಸೊ ನಿಮ್ಮ ಒಂದು ಪ್ರಶ್ನೆ ಏನು, ಹತ್ತೊಂಬತ್ತನೇ ಕಂತಿನ pm kisan ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು. ಸೊ ಅದಕ್ಕಾಗಿ ನೀವು ಏನ್ ಮಾಡ್ಬೇಕು ಅನ್ನೋದಾಯ್ತಂದ್ರೆ, ನಾನು ನಿಮ್ಗೆ ಇಲ್ಲಿ ಒಂದು ಲೈವ್ ಪ್ರೂಫ್ ಅನ್ನ ತೋರಿಸ್ಕೊಡ್ತೇನೆ. ಸೊ ಇಲ್ಲಿ ನೋಡಿ, ನಾನು ನಿಮ್ಗೆ ಮಾರ್ಕ್ ಮಾಡ್ತೇನೆ. ಇಲ್ಲಿ ಕಾಣ್ತಾ ಇದೆ ನೋಡಿ, need help ask Kisan e Mitra ಅಂತೇಳಿ, ಸರಿನಾ? ಈ ಒಂದು ಬಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಬಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಕಿಸಾನ್ ಇ ಮಿತ್ರ ಅಂತ ಹೇಳಿ ಒಂದು ಹೊಸ ಪೋರ್ಟಲ್ ಓಪನ್ ಆಗುತ್ತೆ. ಇದು ಕೂಡ pm kisan samman nidhi ಯೋಜನೆಯ ಒಂದು ಸಬ್ ಪೋರ್ಟಲ್ ಇದು. ಸೊ ಇಲ್ಲಿ ನಿಮಗೆ ಆನ್ಲೈನ್ ಮುಖಾಂತರನೇ ನಿಮಗೆ ಎಲ್ಲ ಮಾಹಿತಿ ಇಲ್ಲಿ ನೀವು ತಿಳ್ಕೊಬಹುದು, ಪ್ರಶ್ನೆ ಮಾಡಬಹುದು. ಸೊ ಇಲ್ಲಿ ಅಲೋ ಅಂತ ಹೇಳಿ ಕೊಡಿ, ಯಾಕೆಂದ್ರೆ ಯಾವ ಲೊಕೇಶನ್ ಇಂದ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಒಂದು ಕರ್ನಾಟಕದಲ್ಲಿ ಕೇಳ್ತಾ ಇದ್ದೀರಾ ಅಥವಾ ಕರ್ನಾಟಕ ಬಿಟ್ಟು ಹೊರಗಡೆ ಕೇಳ್ತಿದ್ದೀರಾ ಅಥವಾ ಯಾವ ಡಿಸ್ಟಿಕ್ ಇಂದ ಕೇಳ್ತಿದ್ದೀರಾ, ಯಾವ ಊರಿಂದ ಕೇಳ್ತಿದ್ದೀರಾ ಅನ್ನೋದಕ್ಕಾಗಿ ಇಲ್ಲಿ ಲೊಕೇಶನ್ ಅನ್ನ allow while using the site ಅಂತ ಹೇಳಿ ಕೊಡಿ. ಸೊ ಇಲ್ಲಿ ಅಗಲ ಅಗಲ ಅಂತ ಹೇಳಿ ಬರುತ್ತೆ. ಸೊ ಇದನ್ನ ಎಲ್ಲ ಬಾರಿನೂ ಅಗಲ ಅಂತ ಹೇಳಿ ಕ್ಲಿಕ್ ಮಾಡ್ಕೊಂತ ಹೋಗಿ. ಸೊ ನೋಡಿ, ಇವೆಲ್ಲ ಎದಕ್ಕೆ ಕೇಳ್ತಾ ಇದೆ ಅಂತಂದ್ರೆ, ಇಲ್ಲಿ ಮೈಕ್ ಇದೆ. ನಿಮ್ಮ ಹತ್ರ ಏನಾದರೂ ಮೊಬೈಲ್ ಅಲ್ಲಿ ಯೂಸ್ ಮಾಡ್ತಾ ಇದ್ರೆ ಈ ಒಂದು ಪೋರ್ಟಲ್ ಅನ್ನ ಮೈಕ್ ಮುಖಾಂತರ ನೀವು ಇಲ್ಲಿ ವಾಯ್ಸ್ ಕೊಟ್ರೆ ಅದು ನಿಮ್ಗೆ ಮರಳಿ ಉತ್ತರವನ್ನ ಕೊಡುತ್ತೆ. ಬಟ್ ನೀವ್ ಏನ್ ಕ್ವಶನ್ ಕೇಳ್ಬೇಕು, ಯಾವ ತರ ಕೇಳ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಇದು ಹಿಂದಿ ಲ್ಯಾಂಗ್ವೇಜ್ ನಲ್ಲಿ ಇದೆ. ಸೊ ನಾವು ಇವಾಗ ನಮ್ಮ ಒಂದು ಲ್ಯಾಂಗ್ವೇಜ್ ಅನ್ನ ಇಂಗ್ಲಿಷ್ ಅನ್ನಾಗಿ ಮಾಡ್ಕೊಳ್ಳೋಣ. ಇಂಗ್ಲಿಷ್ ಅನ್ನಾಗಿ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ, ಇವಾಗ ಲ್ಯಾಂಗ್ವೇಜ್ ಇಂಗ್ಲಿಷ್ ಆಗಿದೆ, ಸರಿನಾ?
English.
ಇವಾಗ ನಾವು ಇಲ್ಲಿ ಒಂದು ಫಸ್ಟ್ ಒಂದು ಕಮಾಂಡ್ ಅನ್ನ ಕೊಡ್ಬೇಕಾಗತ್ತೆ. ಸೊ ನೀವು ಯಾರಾದ್ರೂ ಬಂದ್ರೆ ಹಾಯ್ ಹಲೋ ಅಂತ ಹೇಳಿ ಕೇಳ್ತಿರಲ್ವಾ, ಆ ತರ ಒಂದು ಹಾಯ್ ಅಂತ ಹೇಳಿ ಟೆಕ್ಸ್ಟ್ ಸೆಂಡ್ ಮಾಡಿ, ಟೆಕ್ಸ್ಟ್ ಟೈಪ್ ಮಾಡಿಬಿಟ್ಟು ಎಂಟರ್ ಪ್ರೆಸ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಅದು ಕಮಾಂಡ್ ರೀಡ್ ಮಾಡ್ತಾ ಇದೆ. ರೀಡ್ ಮಾಡಿ ನಮಗೆ ಒಂದು ರಿಪ್ಲೈ ಅನ್ನ ಕೊಡುತ್ತೆ ಅದು. ಸೊ ಸ್ವಲ್ಪ ವೇಟ್ ಮಾಡಿ, ಇದು ಲೋಡ್ ಆಗ್ತಾ ಇದೆ. ಸೊ ಆ ಒಂದು ಕಮಾಂಡ್ ಅನ್ನ ರೀಡ್ ಮಾಡಿ ನಮ್ಗೆ ಏನು ಈ ಒಂದು pm kisan ಬಗ್ಗೆ, ಈ ಒಂದು ಪೋರ್ಟಲ್ ಬಗ್ಗೆ ಏನ್ ಮಾಹಿತಿ ಕೊಡಬೇಕು ಅಂತ ಅನ್ನೋದನ್ನ ಅದು ಥಿಂಕ್ ಮಾಡಿ ನಮ್ಗೆ ಫಸ್ಟ್ welcome ಮಾಡುತ್ತೆ. ಸೊ ನೋಡಿ ಇಲ್ಲಿ, "Hi beneficiary, welcome to e Mitra chat bot. I can answer query related to various scheme like P M Kisan, P M Fasal Bima Yojana." So ಇದೆಲ್ಲ ಗೌರ್ಮೆಂಟ್ ಅಪ್ಲಿಕೇಶನ್ ಬಗ್ಗೆನೆ ಅಥವಾ ಗೌರ್ಮೆಂಟ್ ಯೋಜನೆಗಳ ಬಗ್ಗೆನೆ ಇದು ಪೂರ್ತಿಯಾಗಿ ಮಾಹಿತಿಯನ್ನ ತಿಳಿಸ್ಕೊಡುತ್ತೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಇವಾಗ ನಮಗೆ ರಿಪ್ಲೈ ಬಂತು. ಸೊ ನಾವು ಇವಾಗ ನಾವು ಇನ್ನೊಂದು ಕಮಾಂಡ್ ಅನ್ನ ಕೊಡಬೇಕು. ಏನಂತ ಹೇಳಿ ಇಲ್ಲಿ ನೋಡಿ, "When we will get nineteenth installment of P M Kisan Samman Nidhi scheme" ಅಂತ ಹೇಳಿ ಇಷ್ಟು ಬರೆದ್ರೆ ಸಾಕು. ಸೊ ಇದು ಇಂಗ್ಲಿಷ್ ನಲ್ಲಿ, ಕನ್ನಡದಲ್ಲಿ ಆಯ್ತಂದ್ರೆ ಕನ್ನಡನ ನೀವು ಟೈಪ್ ಮಾಡ್ಬೇಕಾಗತ್ತೆ. ಇದರ ನಂತರ ಸೆಂಡ್ ಮಾಡಿ. ಸೆಂಡ್ ಮಾಡಿದ ನಂತರ ಮತ್ತೆ ಇಲ್ಲಿ ನೋಡಿ, ಇವಾಗ ನಿಮ್ಗೆ ಒಂದು ರಿಪ್ಲೈ ಬಂದಿದೆ. ಇಲ್ಲಿ ಏನ್ ಬಂದಿದೆ ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ ನಿಮ್ಗೆ, ಹತ್ತಿರದಲ್ಲಿ ಓದ್ಲಿಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ನಾನು ಕಳಿಸಿರುವಂತ ಒಂದು ಕಮೆಂಟ್ ಇದು. ಇದು ಅದು ರಿಪ್ಲೈ ಕೊಟ್ಟಿದೆ. "The nineteenth installment of P M Kisan Samman Nidhi Yojana is scheduled for release between December and March." So ಇದು ಫೆಬ್ರವರಿಯಲ್ಲಿ ಕೂಡ ನಿಮಗೆ ಹಣ ಬರೋದು ಡೌಟು, ಅಂದ್ರೆ ಕನ್ಫರ್ಮ್ ಇಲ್ಲ. ಸೊ ನಿಮಗೆ ಫೆಬ್ರವರಿಯಲ್ಲಿ ಹಣ ಬರುತ್ತೆ ಅಂತ ಹೇಳಿ ಕನ್ಫರ್ಮ್ ಇಲ್ಲ. ಸೊ ಈ ಒಂದು ಮೂರು ತಿಂಗಳಲ್ಲಿ, ಈ ಮೂರು ತಿಂಗಳ ನಡುವೆ ನಿಮ್ಗೆ ಈ ಒಂದು ಹಣ ಬರುತ್ತೆ. ಆದ್ರೆ the date of release will be announced shortly. So ನಿಮ್ಗೆ ಇದ್ರ ಬಗ್ಗೆ ಇನ್ನು ಸ್ವಲ್ಪ ದಿವಸದ ಒಳಗಡೆನೆ ನಿಮ್ಗೆ ಇಲ್ಲಿ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ ಬಂದಿದೆ. ಇಲ್ಲಿ ನಿಮ್ಗೆ ಒಂದು ಡೀಟೇಲ್ ಕೊಟ್ಟಿದೆ ನೋಡಿ, ಒಂದು ಇಂಪಾರ್ಟೆಂಟ್ ನೋಟ್ ಕೊಟ್ಟಿದೆ. "For application details, please visit the your know your status K Y S module on P M Kisan." ಈ ಒಂದು ಅಪ್ಲಿಕೇಶನ್ ಅನ್ನ ನೀವು ಸ್ಟೇಟಸ್ ಚೆಕ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿ. ಸೊ ಇನ್ನು ಯಾರಿಗೂ ಹಣ ಬಂದಿಲ್ವೋ, ಇನ್ನು ಯಾರು ಈ ಕೆ ವೈ ಸಿ ಮಾಡ್ಕೊಂಡಿಲ್ವೋ ಅವರು ಕೂಡಲೇ ಈ ಕೆ ವೈ ಸಿ ಮಾಡ್ಕೊಳ್ಳಿ. ಈ ಒಂದು ಡೇಟನ್ನ ನಿಮ್ಗೆ ಇನ್ನು ಕೆಲವೊಂದಿಷ್ಟು ದಿನದ ಒಳಗಡೆ ಇಲ್ಲಿ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಈ ಒಂದು ಗೌರ್ಮೆಂಟ್ ಪೋರ್ಟಲ್ ಮುಖಾಂತರ ನಾವು ಪಡೆದುಕೊಂಡಿರುವಂತ ಒಂದು ಮಾಹಿತಿ ಇದು. ಸೊ ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯೋಗ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಿಮಗೇನಾದ್ರೂ ಡೌಟ್ ಇತ್ತಂದ್ರೆ ಈ ನೀವೇ ಈ ಒಂದು ಪೋರ್ಟಲ್ ಅನ್ನ ಓಪನ್ ಮಾಡಿಬಿಟ್ಟು ನಿಮ್ಮ ಒಂದು ಕಮಾಂಡ್ ಅನ್ನ ಇಲ್ಲಿ ಟೈಪ್ ಮಾಡಿ ನೀವು ಪ್ರಶ್ನೆ ಮಾಡ್ಬೋದು, ಅದಕ್ಕೆ ಯಾಕೆ ಬಂದಿಲ್ಲ, ಯಾಕೆ ಲೇಟ್ ಆಗಿದೆ. ಇಲ್ಲಿ ನೋಡಿ, ನಾವು ಅದನ್ನು ಕೂಡ ಮಾಡೋಣ. Why it is getting late for nineteenth installment of P M Kisan scheme. So ಮತ್ತೆ ಎಂಟರ್ ಪ್ರೆಸ್ ಮಾಡಿದ್ದೇನೆ, ಮತ್ತೆ ಏನ್ ರಿಪ್ಲೈ ಕೊಡುತ್ತೆ? ಸೊ ಅದನ್ನೇ ಕೊಡ್ತಾ ಇದೆ ಅದು ಮತ್ತೆ. ಸೊ ಅದಕ್ಕೇನ್ ಕಮೆಂಟ್ ಕೊಟ್ಟಿರ್ತಾರೋ, ಅದಕ್ಕೇನ್ ಪ್ರೋಗ್ರಾಮಿಂಗ್ ಬರ್ದಿರ್ತಾರೋ, ಸೊ ಅದನ್ನ ಮಾತ್ರ ಅದು ರಿಪ್ಲೈ ಕೊಡ್ತಾ ಇದೆ. ಸೊ ವೀಕ್ಷಕರು, ನೀವೇನು ಕ್ವಶನ್ ಕೇಳಿದ್ರು ಕೂಡ ಅದು ಇದೇ ಕೊಡುತ್ತೆ ಅಂತ ಅನ್ನೋದಾಯ್ತು. ಸೊ ಹಾಗಿದ್ರೆ ಡಿಸೆಂಬರ್ ಮತ್ತೆ ಮಾರ್ಚ್ ತಿಂಗಳ ನಡುವೆ ನಡುವೆ ಈ ಒಂದು ಹಣವನ್ನ ನಿಮ್ಮ ಖಾತೆಗೆ ಡಿ ಬಿ ಟಿ ಮುಖಾಂತರ ಜಮಾ ಮಾಡ್ತಾರೆ ಅಂತ ಹೇಳಿ ಅನ್ನೋದು ಇಲ್ಲಿ ಒಂದು ಕನ್ಫರ್ಮ್ ಆಗಿದೆ. ಸೊ ವೀಕ್ಷಕರೇ, ಮತ್ತೆ ಇಂತಹ ನಿರಂತರ ಮಾಹಿತಿಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ, ಮತ್ತೆ ಈ ಒಂದು pm kisan ಯೋಜನೆಯ ಹಣ ಯಾವಾಗ ಜಮಾ ಆಗುತ್ತೆ, ಹತ್ತೊಂಬತ್ತನೇ ಇನ್ಸ್ಟಾಲ್ಮೆಂಟ್ ಯಾವಾಗ ಜಮಾ ಆಗುತ್ತೆ ಅನ್ನೋದು ಏನಾದ್ರು ಮಾಹಿತಿ ಸಿಕ್ತು ಅಂತಂದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಜೈ ಹಿಂದ್.